ಮನುಷ್ಯನಿಗೆ ಕಣ್ಣು ಅನ್ನೋದು ದೇವರು ಕೊಟ್ಟ ಅಪರೂಪದ ಕೊಡುಗೆ. ನೇತ್ರದ ಆರೋಗ್ಯವಂತೂ ಅತಿ ಸೂಕ್ಷ್ಮ. ಪ್ರತಿಯೊಬ್ಬರಿಗೂ ಕಣ್ಣಿನ ಆರೋಗ್ಯ ಕಾಪಾಡಿಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಕಣ್ಣಿನ ಆರೋಗ್ಯ ಕಾಳಜಿಗೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ ನಮ್ಮ ASG I hospital. ಇಲ್ಲಿ ಕಣ್ಣಿನ ಯಾವುದೇ ಸಮಸ್ಯೆಗೆ ಉತ್ಕೃಷ್ಟ ಗುಣಮಟ್ಟದ ಟ್ರೀಟ್ಮೆಂಟ್ ಅನ್ನ ನೀಡಲಾಗುತ್ತದೆ. ರೆಟಿನಾ ಸೇವೆಗಳು, ಕ್ಯಾಟರಾಕ್ಟ್ ಶಸ್ತ್ರಚಿಕಿತ್ಸೆ, ನ್ಯೂರೋ ಆಪ್ಥಲ್ಮಾಲಜಿ, ಕಾರ್ನಿಯಾ ಸೇವೆಗಳು, squint eye treatment, glaucoma treatment ಮತ್ತು ರೆಫ್ರಾಕ್ಟಿವ್ ಶಸ್ತ್ರಚಿಕಿತ್ಸೆಗಳನ್ನು ಕೂಡ ಮಾಡಲಾಗುತ್ತದೆ. ನುರಿತ ವೈದ್ಯರು ಹಾಗೂ ಜನಸ್ನೇಹಿ ಶುಶ್ರೂಷಕಿಯರು ರೋಗಿಗಳ ಪಾಲನೆಯನ್ನ ಮಾಡುತ್ತಾರೆ. ಕಣ್ಣಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗೆ ಒಂದೇ ಸೂರಿನಡಿ ಪರಿಹಾರ ಕೂಡ ಸಿಗಲಿದೆ. ಕಳೆದ ಅನೇಕ ವರ್ಷಗಳಿಂದ ಜನರ ವಿಶ್ವಾಸವನ್ನ ಗಳಿಸಿ ಯಶಸ್ವಿಯಾಗಿ ASG I hospital ಮುನ್ನುಗ್ಗುತ್ತಿದೆ. ಇಲ್ಲಿ ಎಲ್ಲಾ ರೀತಿಯ ಪ್ರೈವೇಟ್ ಹಾಗೂ ಗವರ್ನಮೆಂಟ್ ಇನ್ಶೂರೆನ್ಸ್ಗಳನ್ನು ಪರಿಗಣಿಸಲಾಗುತ್ತದೆ. ಕ್ವಾಲಿಟಿ ಟ್ರೀಟ್ಮೆಂಟ್ ಅಫೋರ್ಡಬಲ್ ರೇಟ್ನಲ್ಲಿ ಲಭ್ಯವಿದೆ.
ಇಂಡಿಯಾದ ಅತಿ ದೊಡ್ಡ ASG I hospital ಅನ್ನೋ ಚೈನ್ನ ಒಂದು ಭಾಗ. ಕರ್ನಾಟಕದಲ್ಲಿ ಏಕೈಕ ASG I hospital ಇದಾಗಿರುತ್ತದೆ. ಇಲ್ಲಿ ಎಲ್ಲ ಥರದ ಕಣ್ಣಿನ ಚಿಕಿತ್ಸೆ ಒಂದೇ ಸೂರಿನಡಿಯಲ್ಲಿ ಸಿಗ್ತದೆ. ಇವತ್ತಿನ ದಿನ ಗೂಗಲ್ನಲ್ಲಿ ಹೈಯೆಸ್ಟ್ ರೇಟೆಡ್ I hospital ಆಗಿ ಕೂಡ ನಾವು ಬಂದಿದ್ದೀವಿ. ಎಲ್ಲಿ ಜಗತ್ತಿನಲ್ಲಿ ಎಲ್ಲಿ ಬೆಸ್ಟ್ ಜಾಗಕ್ಕೆ ಹೋಗಿ ಏನು ಬೆಸ್ಟ್ ಟ್ರೀಟ್ಮೆಂಟ್ ಸಿಗ್ತಾ ಇತ್ತು, ಅದು ಮೈಸೂರಿನ ಜನಕ್ಕೆ ಮೈಸೂರಿನಲ್ಲೇ ಸಿಗಲಿ ಅನ್ನೋದಕ್ಕೋಸ್ಕರ ನಾವು ಈ ಫೆಸಿಲಿಟಿನ ಅರೇಂಜ್ ಮಾಡ್ತಾ ಇರೋದು. ಇಡೀ ಮೈಸೂರಿನಲ್ಲಿ ಪ್ರತಿದಿನ ಅವೈಲಬಲ್ ಇರುವಂಥ ಜಾಗ, ಏಕೈಕ ಜಾಗ ನಮ್ಮದಾಗಿದೆ.
ಹಾಗಿದ್ರೆ ಇನ್ನೇಕೆ ತಡ? ಕಣ್ಣಿನ ಆರೋಗ್ಯ ಸಮಸ್ಯೆಗೆ ಒಮ್ಮೆ ಭೇಟಿ ಕೊಡಿ ASG I hospital. ನಮ್ಮ ವಿಳಾಸ ನಂಬರ್ 861, ನಾರಾಯಣ ಶಾಸ್ತ್ರಿ ರೋಡ್, ಚಾಮರಾಜ ಮೊಹಲ್ಲಾ, ಮೈಸೂರು. ದೂರವಾಣಿ ಸಂಖ್ಯೆ 08212341946, 7849832990.